ನಮಸ್ಕಾರ ವೀಕ್ಷಕರೇ, ಆರ್ಬಿಟ್ ಮತ್ತು ಸೇವಾ ಸಂಗಮ ಸಂಸ್ಥೆಗಳ ಕಾರ್ಯಕ್ರಮಗಳ ವಾರದ ಮುಖ್ಯಾಂಶಗಳು. ಏಪ್ರಿಲ್ ಹದಿನೈದರಂದು ಕಲಬುರಗಿ ಜಿಲ್ಲೆಯ ಧರ್ಮಪುರ ಗ್ರಾಮಕ್ಕೆ ಭೇಟಿ ನೀಡಿ ಸೇವಾ ಸಂಗಮ ಸಂಸ್ಥೆಯ ಉಜ್ಜೀವನ ಕಾರ್ಯಕ್ರಮದ ಸಂಯೋಜಕರಾದ ಚಂದ್ರಕಾಂತ್ ಮತ್ತು ನಂದಿನಿರವರು ಮಿಶ್ರ ಬೆಳೆ ಬಗ್ಗೆ ಕುರಿತು ಮಾಹಿತಿ ನೀಡಿದರು. ಪ್ರಸ್ತುತವಾಗಿ ಫಲಾನುಭವಿಗಳು ಮಿಶ್ರ ಬೆಳೆದು ತಿಂಗಳಿಗೆ ಆರು ಸಾವಿರದ ಐದುನೂರು ಆದಾಯ ಗಳಿಸುತ್ತಿದ್ದಾರೆ. ಗ್ರಾಮದ ರೈತರು ಸೇವಾ ಸಂಗಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳು ತಿಳಿಸಿದ್ದಾರೆ. ಸೇವಾ ಸಂಗಮ ಸಂಸ್ಥೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತಗೊಂಡಿರುವ ಮೂರು ಮಕ್ಕಳನ್ನು ಚಿಕಿತ್ಸೆಗೋಸ್ಕರ ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಕ್ಯಾಂಪ್ನಲ್ಲಿ ವೈದ್ಯರು ಮಕ್ಕಳ ಆರೋಗ್ಯ ತಪಾಸಣೆಯನ್ನು ಮಾಡಿ ಸೂಕ್ತ ಚಿಕಿತ್ಸೆಯನ್ನು ನೀಡಿದರು. ಸಂಸ್ಥೆಯ ಸಿಬ್ಬಂದಿ ಕುಮಾರಿ ಅನಿತಾರವರು ಚಿಕಿತ್ಸೆ ಪಡೆಯಲು ಮಕ್ಕಳಿಗೆ ಸಹಾಯ ಮಾಡಿದರು. ಏಪ್ರಿಲ್ ಹದಿನಾರರಂದು ತಿಳ್ಗೋಳ್ ಗ್ರಾಮಕ್ಕೆ ಹೋಗಿ ಸೇವಾ ಸಂಗಮ ಸಂಸ್ಥೆಯ ಉಜ್ಜೀವನ ಕಾರ್ಯಕ್ರಮದ ಕಾರ್ಯಕರ್ತರಾದ ನವೀನ್ ರವರು ಆಯ್ದ ಸಮುದಾಯದ ಪ್ರತಿನಿಧಿಗಳೊಂದಿಗೆ ಗುಂಪು ಚರ್ಚೆಯನ್ನು ಆಯೋಜಿಸಿ ಗ್ರಾಮದ ಅಗತ್ಯತೆಗೆ ಬೇಕಾದ ಸ್ಥಳೀಯ ಸಂಪನ್ಮೂಲ ಯೋಜನೆಗಳನ್ನು ಪಟ್ಟಿ ಮಾಡಿಕೊಂಡು ಸಮುದಾಯ ಸಂಸ್ಥೆಗಳೊಂದಿಗೆ ಚರ್ಚಿಸಿದರು. ಗ್ರಾಮದಲ್ಲಿ ಫಿಲ್ಟರ್ ನೀರಿನ ವ್ಯವಸ್ಥೆ ಇಲ್ಲದಿರುವುದನ್ನು ಗುರುತಿಸಿ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಲು ಮುಖಂಡರಿಗೆ ತಿಳಿಸಲಾಯಿತು. ರೈತ ಬಾಂಧವರಿಗೆ ಮಳೆಗಾಲ ಬರುವ ಮುಂಚಿತವಾಗಿ ನೀರಿನ ಸಂರಕ್ಷಣೆ ಮಾಡಲು ಮನೆ ಅಂಗಳದಲ್ಲಿ ಇಂಗು ಗುಂಡಿಯನ್ನು, ಹೊಲದಲ್ಲಿ ಕೃಷಿ ಹೊಂಡಗಳನ್ನು ಮಾಡಿಕೊಳ್ಳಲು, ಬದುಗಳಲ್ಲಿ ಗಿಡ ಮರಗಳನ್ನು ಹಚ್ಚಲು ತಿಳಿಸಲಾಯಿತು. ಇಪ್ಪತ್ತು ಜನ ರೈತರಿಗೆ ಹೊಲದ ಪಾಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಲಾಯಿತು. ಏಪ್ರಿಲ್ ಹದಿನೇಳರಂದು ಸೇವಾ ಸಂಗಮ ಸಂಸ್ಥೆಯ ಉಜ್ಜೀವನ ಕಾರ್ಯಕ್ರಮದ ಯೋಜನೆಯ ಕಾರ್ಯಕರ್ತೆ ಶ್ರೀಮತಿ ನಂದಿನಿರವರು ಉದನೂರು ಗ್ರಾಮದಲ್ಲಿ ಶ್ರೀ ಅಂಬಾಭವಾನಿ ಮಹಿಳಾ ಸ್ವಸಹಾಯ ಸಂಘಕ್ಕೆ ಭೇಟಿ ಮಾಡಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಗ್ರಾಮೀಣ ಕೌಶಲ್ಯ ತರಬೇತಿ ಕೇಂದ್ರದಲ್ಲಿ ಟೈಲರಿಂಗ್ ಮತ್ತು ಊದಿನ ಕಡ್ಡಿ ತಯಾರಿಕೆ ಕುರಿತು ಮಾಹಿತಿಯನ್ನು ನೀಡಿದರು. ಆರು ಜನ ಫಲಾನುಭ ಫಲಾನುಭವಿಗಳು ತರಬೇತಿ ಪಡೆಯಲು ಮುಂದಾದರು. ಉಚಿತವಾಗಿ ತರಬೇತಿಯನ್ನು ಪಡೆದುಕೊಂಡು ಸ್ವ ಉದ್ಯೋಗದಲ್ಲಿ ತೊಡಗಿ ಬೆಳೆಯಬೇಕು ಎಂದು ಮಹಿಳೆಯರಿಗೆ ತಿಳಿಸಿದರು. ಕಲಬುರಗಿ ತಾಲೂಕಿನ ಹಡಗುಲಿ ಹಾರುತಿ ಗ್ರಾಮದಲ್ಲಿ ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಅವರ ಸಹಯೋಗದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣದ ಯೋಜನೆಯಡಿಯಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳನ್ನು ಹೇಗೆ ಗುರುತಿಸಬೇಕೆಂಬುದರ ಬಗ್ಗೆ ಮಾಹಿತಿ ಕಾರ್ಯಕ್ರಮವನ್ನು ಅಂಗನವಾಡಿ ಕೇಂದ್ರದಲ್ಲಿ ಆಯೋಜಿಸಲಾಗಿತ್ತು. ಮಕ್ಕಳನ್ನು ಹೇಗೆ ಗುರುತಿಸಬೇಕು, ಸಂಸ್ಥೆಯ ಸಿಬ್ಬಂದಿ ಯಾವ ರೀತಿ ಮಕ್ಕಳಿಗೆ ಚಟುವಟಿಕೆಯನ್ನು ನೀಡುತ್ತಾರೆ ಎಂಬುದರ ಕುರಿತು ಲಕ್ಷ್ಮಿ ಅವರು ಗ್ರಾಮಸ್ಥರಿಗೆ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಹದಿನೈದು ಜನ ಮಹಿಳೆಯರು, ಮಕ್ಕಳು ಭಾಗವಹಿಸಿದರು.
ನಮ್ಮೂರು ಸೀತ್ನೂರು, ನಾಲ್ಕು ಎಕರೆ ಜಮೀನಿದೆ. ಸಂಗಮದಿಂದ ನಂದಿನಿ ಮತ್ತು ಚಂದ್ರಕಾಂತ್ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಬಗ್ಗೆ ಮಾಹಿತಿಯನ್ನು ನೀಡಿದ್ದರು.
ಏ ತೋಟಗಾರಿಕೆ ಇಲ್ಲ.
ತೋಟಗಾರಿಕೆ ಇಲಾ ಇಲಾಖೆಯಿಂದ ಸಬ್ಸಿಡಿ ಮಾಹಿತಿಯನ್ನು ನೀಡಿದರು. ತೋಟಗಾರಿಕೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಇಪ್ಪತ್ತ ನಾಲ್ಕು ಸಾವಿರನ್ನು ಸಾವಿರವನ್ನು ಸಹಾಯಧನ ನಮಗೆ ಸಿಕ್ಕಿದೆ. ಸಹಾಯಧನವನ್ನು ಪಡೆದುಕೊಳ್ಳಲು ಸೇವಾ ಸಂಗಮ ಸಂಸ್ಥೆಯಿಂದ ಮತ್ತು ಕಾರಿದಾಸ್ ಇಂಡಿಯಾಗೂ ಮತ್ತು ಜನತೆಗೂ ಧನ್ಯವಾದ ಹೇಳುತ್ತೇನೆ.
ಏಪ್ರಿಲ್ ಹದಿನೈದರಂದು ಭಾಲ್ಕಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದ ಡಿಎಂಎಚ್ಪಿ ಶಿಬಿರದಲ್ಲಿ ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತರಿಂದ ಪತ್ತೆ ಹಚ್ಚಿದ ಒಟ್ಟು ಐವತ್ನಾಲ್ಕು ಮಾನಸಿಕ ಅಸ್ವಸ್ಥರನ್ನು ಡಾಕ್ಟರ್ ಅಮಲ್ ಶರೀಫ್ ಅವರಿಂದ ಮೌಲ್ಯಮಾಪನ ಮಾಡಿ ಚಿಕಿತ್ಸೆಯನ್ನು ನೀಡಲಾಯಿತು ಮತ್ತು ಪ್ರತಿ ತಿಂಗಳಲ್ಲಿ ನಡೆಯುವ ಡಿಎಂಎಚ್ಪಿ ಶಿಬಿರಕ್ಕೆ ತಪ್ಪದೇ ಬರಬೇಕೆಂದು ತಿಳಿಸಲಾಯಿತು. ಏಪ್ರಿಲ್ ಹದಿನಾರರಂದು humnabad ತಾಲೂಕಿನ ಬೇಂಚುಂಚೋಳಿ ಗ್ರಾಮದಲ್ಲಿ ಬಸವೇಶ್ವರ ಸರ್ಕಲ್ ಹತ್ತಿರ ಸಾಯಂಕಾಲ ಏಳು ಗಂಟೆಗೆ ಆರ್ಬಿಟ್ ಸಂಸ್ಥೆಯ ಸಹಯೋಗದಿಂದ ಮತದಾನ ಜಾಗೃತಿ ಮೂಡಿಸುವ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಅಭಿಯಾನದಲ್ಲಿ ತಪ್ಪದೇ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಹಾಗೂ ಯಾವುದೇ ಕಾರಣಕ್ಕೆ ಹಣದ ಆಮಿಷಕ್ಕೆ ಒಳಗಾಗಿ ಹಣಕ್ಕೆ ಮತವನ್ನು ಮಾರಿಕೊಳ್ಳಬೇಡಿ ಮತ್ತು ಮತದಾನ ಮಾಡುವುದು ನಮ್ಮ ಹಕ್ಕು ಹಾಗೂ ನಮ್ಮ ಕರ್ತವ್ಯ ಇದೆ ಎಂದು ಆರ್ಬಿಟ್ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಕಿರುನಾಟಕದ ಪ್ರದರ್ಶಿಸುವ ಮುಖಾಂತರ ಜನರಲ್ಲಿ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಆರ್ಬಿಟ್ ಸಂಸ್ಥೆಯ ಸಹ ನಿರ್ದೇಶಕರಾದ ಫಾದರ್ ವಿಜಯಕುಮಾರ್, ಗುಲ್ಬರ್ಗಾ ಧರ್ಮಕ್ಷೇತ್ರದ ಬ್ರದರ್ಸ್ ಹಾಗೂ ಸಂಸ್ಥೆಯ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಒಳಗೊಂಡಿದ್ದರು. humnabad ತಾಲೂಕಿನ ಹಣಕುಣಿ ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥರ ಪಾಲಕ ಪೋಷಕರ ಸಭೆ ರಚನೆ ಮಾಡಲಾಯಿತು. ಸಭೆಯ ಮಹತ್ವ ಹಾಗೂ ಉದ್ದೇಶಗಳ ಕುರಿತು ಮಾಹಿತಿಯನ್ನು ನೀಡಲಾಯಿತು. ಸಭೆಯಲ್ಲಿ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತೆ ಪ್ರೀತಿ, ಬ್ರದರ್ ಅರುಣ್, ಆಪ್ತ ಸಮಾಲೋಚಕರು ಅರುಣ್ ಕೋಟೆ ಹಾಗೂ ಆರು ಜನ ಪಾಲಕ ಪೋಷಕರು ಭಾಗವಹಿಸಿದರು. ಗೌರ್ ಗ್ರಾಮದಲ್ಲಿ ಶ್ರೀಮತಿ ಕಲ್ಪನಾ ಮಹಿಳಾ ಸಬಲೀಕರಣ ಯೋಜನೆಯ ಕಾರ್ಯಕರ್ತೆ ಮಹಿಳಾ ಹಕ್ಕುಗಳ ಕುರಿತು ತರಬೇತಿ ನೀಡಿದರು. ಮಹಿಳೆಯರಿಗೂ ಸಮಾಜದಲ್ಲಿ ಬದುಕುವ ಹಕ್ಕಿದೆ. ಮಹಿಳಾ ಸ್ವಾತಂತ್ರ್ಯ ಹಕ್ಕು, ಬದುಕುವ ಹಕ್ಕು, ನೆಮ್ಮದಿಯ ಹಕ್ಕು ಇವು ಮಹಿಳೆಗಿರುವ ಹಕ್ಕುಗಳು. ಮಹಿಳೆಯರಿಗೆ ಒಬ್ಬರ ಮೇಲೆ ದೌರ್ಜನ್ಯ ಆಗುವಾಗ ನಾವೆಲ್ಲರೂ ಒಗ್ಗಟ್ಟಿನಿಂದ ಧ್ವನಿ ಎತ್ತಿ ನಿಲ್ಲಬೇಕು ಹಾಗೂ ಪೊಲೀಸ್ ಇಲಾಖೆ ದೂರು ಕೊಡಬೇಕು. ಅವರು ಕೇಳದೇ ಇದ್ದ ಸಂದರ್ಭದಲ್ಲಿ ಮೇಲಾಧಿಕಾರಿಗಳಿಗೆ ತಿಳಿಸಿ ನಮ್ಮ ಹಕ್ಕನ್ನು ನಾವು ಪಡೆದುಕೊಳ್ಳಬೇಕು ಎಂದು ತಿಳಿಸಲಾಯಿತು. ಈ ಒಂದು ತರಬೇತಿಯಲ್ಲಿ ಒಟ್ಟು ಹತ್ತೊಂಬತ್ತು ಜನ ಭಾಗವಹಿಸಿದರು. ಏಪ್ರಿಲ್ ಹದಿನೇಳರಂದು humnabad ತಾಲೂಕಿನ ಕೋಳಿವಾಡ ಕಾಲೋನಿಯಲ್ಲಿ ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತೆ ಶ್ರೀಮತಿ ಕವಿತಾರವರು ಬೆಳವಣಿಗೆ ಕುಂಠಿತ ಹೊಂದಿದ ಮಕ್ಕಳಿಗೆ ಮಾತು ಬರದೇ ಇರುವಂತಹ ಮೂರು ಮಕ್ಕಳಿಗೆ ಎರಡು ಅಕ್ಷರದಿಂದ ಉಚ್ಚರಿಸುವುದನ್ನು ಕಲಿಸಿಕೊಡಲಾಯಿತು. ಬಣ್ಣ ಬಣ್ಣದ ವಸ್ತುಗಳನ್ನು ತೋರಿಸಿ ಹೆಸರು ಹೇಳುವ ಚಟುವಟಿಕೆ, ಪ್ರಾಣಿಗಳು ಶಬ್ದ ಯಾವ ರೀತಿ ಮಾಡುತ್ತವೆ ಎನ್ನುವುದು ಮಕ್ಕಳಿಗೂ ಮತ್ತು ಪೋಷಕರಿಗೂ ತಿಳಿಸಿ ದಿನಾಲು ಚಟುವಟಿಕೆ ಮಾಡಲು ಹೇಳಲಾಯಿತು. humnabad ತಾಲೂಕಿನ ಚೀನ್ಕೆರ ಗ್ರಾಮದ ಅರುಣೋದಯ ಸಂಘದ ಮಹಿಳೆಯರಿಗೆ ಮಹಿಳಾ ಅಭಿವೃದ್ಧಿ ಯೋಜನೆಯ ಕಾರ್ಯಕರ್ತರಾದ ಶ್ರೀಮತಿ ಸವಿತಾರವರು ಕ್ಯಾನ್ಸರ್ ಅರಿವಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಬ್ರದರ್ ಆನ್ಸಿರವರು ಧೂಮಪಾನ, ಮದ್ಯಪಾನ, ತಂಬಾಕು, ಗುಟ್ಕಾ ಸೇವನೆ ಮಾಡುವುದರಿಂದ ಅನೇಕ ಜನರು ಹಾಗೂ ಯುವಕರು ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಕ್ಯಾನ್ಸರ್ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ವೈದ್ಯರ ಬಳಿಗೆ ಹೋಗಿ ಪರಿಶೀಲನೆ ಮಾಡಿಕೊಳ್ಳಬೇಕು. ಮೊದಲನೇ ಮತ್ತು ಎರಡನೇ ಹಂತದಲ್ಲಿದ್ದರೆ ಗುಣಮುಖರಾಗಬಹುದು. ಮೂರನೇ ಮತ್ತು ನಾಲ್ಕನೇ ಹಂತಕ್ಕೆ ತಲುಪಿದರೆ ಮರಣಕ್ಕೆ ತುತ್ತಾಗುತ್ತಾರೆ.
ಎಂದರು. ಆದ್ದರಿಂದ ತಾವೆಲ್ಲರೂ ಜಾಗೃತಿಯನ್ನು ವಹಿಸಬೇಕು ಮತ್ತು ಕುಟುಂಬದಲ್ಲಿ, ಅಕ್ಕಪಕ್ಕದಲ್ಲಿ ಯಾರಾದರೂ ಇಂತಹ ದುಶ್ಚಟಗಳಿಗೆ ಬಲಿಯಾಗುವುದು ಕಂಡುಬಂದರೆ ಮಾಹಿತಿಯನ್ನು ನೀಡಿರಿ ಎಂದು ತಿಳಿಸಿದರು. ಸದಸ್ಯರು ಆರ್ಬಿಟ್ ಸಂಸ್ಥೆಯಲ್ಲಿ ಸಂಘ ಮಾಡುವುದರಿಂದ ಅನೇಕ ವಿಷಯಗಳು ತಿಳಿದುಕೊಳ್ಳಲು ಸಾಧ್ಯವಾಗುತ್ತಿದೆ. ಸಂಸ್ಥೆಯ ಮಾರ್ಗದರ್ಶನದಿಂದ ನಾವು ಬಹಳ ಬದಲಾವಣೆ ಹೊಂದಿದ್ದೇವೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಏಪ್ರಿಲ್ ಹದಿನೆಂಟರಂದು humnabad ತಾಲೂಕಿನ ಹುಡ್ಗಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ತಾಯಂದಿರು ಹಾಗೂ ಗ್ರಾಮಸ್ಥರಿಗೆ ಮಾನಸಿಕ ಅಸ್ವಸ್ಥರ ಅರಿವಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಫಾದರ್ ವಿಜಯಕುಮಾರ್, ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತೆ ಶ್ರೀಮತಿ ಪ್ರೀತಿ, ಶ್ರೀಮತಿ ಅಮಿತಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರವರು ಭಾಗವಹಿಸಿ ಮಾನಸಿಕ ಕಾಯಿಲೆಯು ಹಲವಾರು ಮಾನಸಿಕ ಒತ್ತಡಗಳಿಂದ ಬರುವಂಥದ್ದು, ಇದಕ್ಕೆ ಸೂಕ್ತವಾದ ಚಿಕಿತ್ಸೆ ಇದ್ದು ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಹೇಳಿದರು. ಏಪ್ರಿಲ್ ಹತ್ತೊಂಬತ್ತರಂದು ಚಿಟಗುಪ್ಪ ತಾಲೂಕಿನ ನಿರ್ಣಾ ಗ್ರಾಮದಲ್ಲಿ ಶ್ರೀಮತಿ ರೀಟಾ ಮಹಿಳಾ ಸಬಲೀಕರಣ ಯೋಜನೆಯ ಕಾರ್ಯಕರ್ತರು ಸಂಘದ ಮಹಿಳೆಯರಿಗೆ ಲಿಂಗ ಸಮಾನತೆಯ ಕುರಿತು ತರಬೇತಿಯನ್ನು ಹಮ್ಮಿಕೊಂಡಿದ್ದರು. ಸಂಪನ್ಮೂಲ ವ್ಯಕ್ತಿಯಾಗಿರುವಂತಹ ಬ್ರದರ್ ಯಶವಂತ್ ರವರು ಮಾತನಾಡುತ್ತಾ, ಹೆಣ್ಣು ಗಂಡು ಎನ್ನುವ ಭೇದ ಭಾವ ಮಾಡದೆ ಕೆಲಸದಲ್ಲೂ ಶಿಕ್ಷಣದಲ್ಲೂ ಸಮಾನವಾದ ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಮಹಿಳೆಯರಿಗೆ ತಿಳಿಸಿದರು. ಈ ತರಬೇತಿಯಲ್ಲಿ ಇಪ್ಪತ್ತೈದು ಮಹಿಳೆಯರು ಭಾಗವಹಿಸಿ ಲಿಂಗ ಸಮಾನತೆಯ ಬಗ್ಗೆ ತಿಳಿದುಕೊಂಡರು. humnabad ತಾಲೂಕಿನ ಗೋಡ್ವಾಡಿ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಮಾನಸಿಕ ಅಸ್ವಸ್ಥರ ಕಾರ್ಯಕ್ರಮದಡಿಯಲ್ಲಿ ಕಾರ್ಯಕರ್ತೆ ಶ್ರೀಮತಿ ಪೂಜಾರವರು ವಿಶೇಷ ವಿಕಲಚೇತನರ ಗುಂಪು ರಚನೆ ಮಾಡಿದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ನವಜೀವನ ಕಾರ್ಯಕ್ರಮದ ಸಂಯೋಜಕರಾದ ಪ್ರವೀಣ್ ಹಾಗೂ ಬ್ರದರ್ ಆನ್ಸಿರವರು ಸದಸ್ಯರಿಗೆ ಗುಂಪು ರಚನೆಯ ಉದ್ದೇಶ ಹಾಗೂ ಗುಂಪಿನಿಂದ ಸಿಗುವ ಸವಲತ್ತುಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿದರು. ಏಪ್ರಿಲ್ ಇಪ್ಪತ್ತರಂದು ಆರ್ಬಿಟ್ ಸಂಸ್ಥೆ ಮತ್ತು ಇಂಡಿಯನ್ ಕ್ಯಾನ್ಸರ್ ಸಂಸ್ಥೆಯ ಸಹಯೋಗದಲ್ಲಿ ಆರ್ಬಿಟ್ ಮತ್ತು ಸೇವಾ ಸಂಗಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೆ ಕ್ಯಾನ್ಸರ್ ಬಗ್ಗೆ ಒಂದು ದಿನದ ತರಬೇತಿ ನಡೆಯಿತು. ಧೂಮಪಾನ, ಮದ್ಯಪಾನ, ತಂಬಾಕು, ಗುಟ್ಕಾ ಸೇವನೆ ಮಾಡುವುದರಿಂದ ಅನೇಕ ಜನರು ಹಾಗೂ ಯುವಕರು ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಕ್ಯಾನ್ಸರ್ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ವೈದ್ಯರ ಬಳಿ ಹೋಗಿ ಪರಿಶೀಲನೆ ಮಾಡಿಕೊಳ್ಳಬೇಕು. ಆದ್ದರಿಂದ ತಾವೆಲ್ಲರೂ ಜಾಗೃತಿಯನ್ನು ವಹಿಸಬೇಕು. ತಮ್ಮ ಕುಟುಂಬದಲ್ಲಿ, ಅಕ್ಕಪಕ್ಕದಲ್ಲಿ ಯಾರಾದರೂ ಇಂತಹ ದುಶ್ಚಟಗಳಿಗೆ ಬಲಿಯಾಗಿರುವುದರಿಂದ ಕಂಡುಬಂದರೆ ಆರ್ಬಿಟ್ ಸಂಸ್ಥೆಗೆ ಮಾಹಿತಿಯನ್ನು ನೀಡಿರಿ ಎಂದು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯವರು ತಿಳಿಸಿದರು.
ನೀವು ಇಂಥ ವೈದ್ಯರ ಹತ್ರ ಕಾಣಬೇಕು, ನಿಮಗೆ ಕ್ಯಾನ್ಸರ್ ಬಂದಿದ್ರೆ ಈ ಕ್ಯಾನ್ಸರ್ ಇದೆ, ಇಂಥ ವೈದ್ಯರ ಹತ್ರ ನೀವು ಹೋದ್ರೆ ಇದರ ಸಮಸ್ಯೆ ಪರಿಹಾರ ಸಿಗುತ್ತೆ. ಆಮೇಲೆ ಹೋದ ಮೇಲೆ ನಿಮಗೆ ಯಾವ್ಯಾವ ಅನುಕೂಲತೆಗಳು ಸರ್ಕಾರದಿಂದ ಸಿಗುತ್ತೆ, ನಿಮಗೆ ಖರ್ಚು ಎಷ್ಟಾಗ್ಬೋದು, ಟ್ರೀಟ್ಮೆಂಟ್ ಪೀರಿಯಡ್ ಎಷ್ಟಿರ್ಬೋದು, ಎಷ್ಟು ತಿಂಗಳ ಒಳಗೆ ನೀವು ಟ್ರೀಟ್ಮೆಂಟ್ ತಗೋಬೇಕು, ಆಮೇಲೆ ಕ್ಯಾನ್ಸರ್ ಬಂದಂಥ ವ್ಯಕ್ತಿಗೆ ಸ್ಟೇಜ್ ಯಾವ್ದು ನಿಮ್ಮದು, ಇವೆಲ್ಲನೂ ಒಂದು ಮಾಹಿತಿಯನ್ನ ಕಲೆ ಹಾಕಿ ನಾವು ಅವರಿಗೆ ಮುಟ್ಟಿಸೋದ್ರಿಂದ ಕ್ಲೋಸ್ the carrier ಆಗ್ತದೆ.